ಒಂದು ಮುತ್ತಿನ ಕಥೆಯ ಹೇಳಿತು.
ರೆಡಿ ಇದೆ. ಕನ್ನಡ ಬರಲ್ಲ ನನ್ನ ಮಕ್ಕಳು, ಕನ್ನಡ ಹಾಕಲ್ಲ. ಸೊ ಇಂಗ್ಲೀಷ್ ಅಂತ ಸೆಲೆಕ್ಟ್. ಮುಂಚೆ ಕರುಣೆಗೆ ಸ್ಟಿಕ್ಕರ್ ಆದರೂ ಕೊಡೋರು, ಈ ಸತಿ ಸ್ಟಿಕ್ಕರು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಹಾಯ್ ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. ಎಲ್ರಿಗೂ ನಮಸ್ತೆ. ತುಂಬ ತುಂಬ ಸ್ಪೆಷಲ್ ದಿನ, ಯಾಕಂದರೆ ನಾನು ಇವತ್ತು ಐಫೋನ್ ಸಿಕ್ಸ್ಟೀನ್ ಪ್ರೋ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಗುರು ಅದರಲ್ಲಿ ಏನು ದೊಡ್ಡದಿದೆ ಗುರು ಅಂತಲ್ಲ, ದೊಡ್ಡವ್ರಿಗೆ ದೊಡ್ಡದು, ಚಿಕ್ಕವ್ರಿಗೆ ಚಿಕ್ಕದು. ನನಗೆ ಮಾತ್ರ ಪ್ರತಿಯೊಂದು ಸಣ್ಣ ವಿಚಾರಗಳು, ಅಂದರೆ ನನಗಿಷ್ಟ ಆಗೋ ವಿಚಾರಗಳನ್ನು ನಾನು ಈ ಥರನೇ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು. ಬಟ್ ಮೊದಲಿಗೆ ಫೋರ್ಟೀನಿಂದ ನಾನು ಫಿಫ್ಟೀನು ಚೇಂಜ್ ಮಾಡ್ಕೊಂಡಿಲ್ಲ, ಪ್ರತಿ ವರ್ಷ ಮೊಬೈಲ್ ಚೇಂಜ್ ಮಾಡ್ತಿದ್ದೆ. ಬಟ್ ಈ ಸತಿ ಇಲ್ಲ, ಸಿಕ್ಸ್ಟೀನ್ ತೊಗೊಳ್ಳೇಬೇಕು. ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದೆ, ಫೋನ್ ಅಪ್ಗ್ರೇಡೇಷನ್ ಚೆನ್ನಾಗಿದೆ, ಹೇಗಿದೆ ಅಂತ ನಾನು ಆಮೇಲೆ ಅನ್ಬಾಕ್ಸ್ ಮಾಡ್ಬೇಕಾದ್ರೆ ಹೇಳ್ತೀನಿ. ಬಟ್ ಈಗ ನಾನು ಐಫೋನ್ ಸಿಕ್ಸ್ಟೀನ್ ಪ್ರೋ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಹೇಗಿದೆ ಫೀಚರ್ಸು, ಕ್ವಾಲಿಟೀಸು, ಅಪ್ಗ್ರೇಡ್ ಮಾಡಬೇಕಾ ಮಾಡಬಾರ್ದಾ, ಇದೆಲ್ಲನೂ ಈ ವಿಡಿಯೋದಲ್ಲಿ ನೀವು ನೋಡೇ ನೋಡ್ತೀರಾ. ಸೊ ಬನ್ನಿ ಹೋಗಿ ಐಫೋನ್ ಸಿಕ್ಸ್ಟೀನ್ ಪ್ರೋನ ತಗೊಳ್ಳೋಣ.
ಎಕ್ಸ್ಪೆಕ್ಟ್ ಮಾಡಿದಷ್ಟೇನು ಜನ ಇರಲಿಲ್ಲ. ನಾನೇನೋ ಫುಲ್ ಜನ ಇರ್ತಾರೆ, ತುಂಬ್ಕೊಂಡಿರ್ತಾರೆ ಅಂತ ಅಂದ್ಕೊಂಡೆ. ಆ್ಯಸ್ ಯೂಶ್ವಲ್ ಯಾವಾಗಲೂ ಐ ಪ್ಲಾನೆಟಲ್ಲಿ ಇಂಥ ಟೈಮಲ್ಲಿ ಜನ ತುಂಬ್ಕೊಳ್ಳೋರು. ಬಟ್ ಈ ಸತಿ ಸ್ವಲ್ಪ ಜನ ಇರಲಿಲ್ಲ. ಯಾಕಂದರೆ ಬುಕ್ಕಿಂಗ್ ಮಾಡಿರೋರಿಗೆ ಮಾತ್ರ ಮೊಬೈಲ್ ಸಿಗುತ್ತೆ ಅಂತ ಮುಂಚೆ ಹೇಳ್ಬಿಟ್ಟಿದ್ರಂತೆ. ಸೊ ಅದಕ್ಕೆ ಬುಕ್ಕಿಂಗ್ ಮಾಡಿರೋರು ಮಾತ್ರ ಬಂದು ಮೊಬೈಲ್ ಇಸ್ಕೊಳ್ತಿದ್ರು. ಸೊ ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೆ ಮೊಬೈಲ್ ತೊಗೊಳೋದಕ್ಕೆ. ಸೊ ವೆಯ್ಟ್ ಮಾಡ್ತಾಯಿದ್ದೆ.
So finally iPhone sixteen Pro ready ಇದೆ. ಇದನ್ನು ಅನ್ಬಾಕ್ಸ್ ಮಾಡಿ ಹೇಳ್ತೀನಿ ಹೇಗಿದೆ ಫೀಚರ್ಸ್ ಅಂತ.
ಸ್ಟ್ರೈಟ್ ಅವೇ ಮೊಬೈಲ್ ತೊಗೊಂಡೋಗ್ಬಿಟ್ಟು ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಣ ಈ ಸತಿ ಯೂಟ್ಯೂಬ್ಗೆ. ನನಗೆ ಗೊತ್ತಿರೋಂಥ ಒಂದು ಇನ್ಫಾರ್ಮೇಷನ್ನ ನಿಮ್ಗೆ ತಿಳಿಸೋಣ ಅನಿಸ್ತು.
ಹಾಯ್ ಗೈಸ್, ಇವತ್ತು ನಾನು ಬೆಳಗ್ಗೆನೇ ಹೇಳಿದ್ದೆ ನಿಮ್ಮೆಲ್ರಿಗೂ ನಾನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತೀನಿ ಅಂತ. ಸೊ ಈಗ ನಿಮ್ಮೆಲ್ರಿಗೂ unboxing video of iPhone sixteen Pro ಒಂದು ಟಿ ಬಿ ಅಂದರೆ ಬರೋಬ್ಬರಿ ಸಾವಿರ ಜಿ ಬಿ ನಾ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಖಂಡಿತವಾಗ್ಲೂ ಖುಷಿ ಆಗುತ್ತೆ, ಯಾಕಂದರೆ ಒಂದು ಟಿ ಬಿ ಈಗ ಸದ್ಯಕ್ಕೆ ನಾನೇ ತೊಗೊಂಡಿರೋದು. ಒಂದು ಟಿ ಬಿ ಎಷ್ಟೊಂದು ಜನ ಬೆಳಗ್ಗೆಯಿಂದ ಸ್ಟೋರಲ್ಲಿ ತೊಗೊಂಡಿಲ್ಲವಂತೆ. ಸೊ ಒಂದು ಹೆಮ್ಮೆ ಇದೆ, ಬೆಂಗಳೂರಿನಲ್ಲಿ ಫಸ್ಟ್ ರಿಲೀಸ್ ಆಗಿದ ತಕ್ಷಣ ಒನ್ ಟಿ ಬಿ ತೊಗೊಂಡಿದ್ದೀನಿ ಅಂತ. ಆ್ಯಂಡ್ ವೀಡಿಯೋ ಕೂಡ ಲೇಟಾಗಿ ಅಪ್ಲೋಡ್ ಆಗ್ತಿದೆ, ಬೇಜಾರಾಗಬೇಡಿ. ಇದನ್ನು ನನಗೆ ರಿಲೀಸ್ ಆಗಿದ್ದ ದಿನವೇ ಬೆಳಗ್ಗೆ ತೊಗೊಂಡಿದ್ದೆ. ಸೊ ಇದು ಈವ್ನಿಂಗು ಅದಕ್ಕೆ ನನ್ನ ಕೈಗೆ ಸಿಕ್ತು. ಸೊ ಅದಕ್ಕೆ ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಐ ಪ್ಲಾನೆಟಿಂದ ತೊಗೊಂಬಂದಿರುವಂಥ ಐಫೋನ್ ಸಿಕ್ಸ್ಟೀನ್ ಪ್ರೋನ ನಾವು ಅನ್ಬಾಕ್ಸ್ ಮಾಡುವಂಥ ಸಮಯ. ಸೊ ಇದು ಕೇಸು. ಸೊ ನಾನು ಬರ್ತಾನೆ ಕೇಸ್ ಎತ್ಕೊಂಡ್ಬಂದ್ಬಿಟ್ಟೆ ಅಲ್ಲಿಂದ. ಸೊ ಇವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ನಿಮ್ಗೆ ಗೊತ್ತಲ್ಲ, ಓಪನ್ ಮಾಡಲೇಬೇಕಾಗುತ್ತೆ. ಸೊ ಅದರಿಂದ ಓಪನ್ ಆಗಿದೆ. ಸೊ ಅಲ್ಲೇ ಓಪನ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ನಿಮಗೆ ಮೊದಲಿಗೆ ಅನ್ಬಾಕ್ಸ್ ಮಾಡುವಂಥ ಟೈಮ್ ಬಂತಿದೆ. So let's unbox. Oh, iPhone sixteen Pro one T B. Actually ಇವತ್ತು ಹೇಗಿದೆ ಇದ್ರದ್ದು ಫ್ಯೂಚರ್ಸು, ಹೇಗಿದೆ ಇದ್ರದ್ದು ಎಲ್ಲನೂ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೋಡ್ಬೋದು ನೀವು, ಈಗ ಆನ್ ಮಾಡ್ತಾ ಇದ್ದೀನಿ ಕೂಡ. ಸೊ ಹೇಗಿದೆ ಈ ಐಫೋನ್, ಸಿಕ್ಸ್ಟೀನ್ ಪ್ರೋ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಫೋರ್ಟೀನಿಂದ ಫಿಫ್ಟೀನಿಂದ ಸಿಕ್ಸ್ಟೀನಿಂದ ಏನೇನು ಚೇಂಜಸ್ ಆಗಿದೆ, ಚೇಂಜ್ ಮಾಡ್ಕೋಬೇಕು ಅಂದ್ಕೊಳ್ಳೋರು ಯಾವತ್ತಾದ್ರು ಚೇಂಜ್ ಮಾಡ್ಕೊತೀರಾ, ಮಾಡ್ಕೊಬಾರ್ದಾ, ಏನಕ್ಕೆ ಐಫೋನ್ ಸಿಕ್ಸ್ಟೀನ್ಗೆ ಅಪ್ಗ್ರೇಡ್ ಆಗಬೇಕು, ಫಿಫ್ಟೀನ್ ಇರೋರು ಅಪ್ಗ್ರೇಡ್ ಆಗೋದಾ ಬೇಡವಾ ಅನ್ನೋದು ಎಷ್ಟೊಂದು ಜನಕ್ಕೆ ಸುಮಾರು ಡೌಟ್ಸ್ಗಳಿರುತ್ತೆ. ಇವತ್ತು ನಾನು ಈ ಸಿಕ್ಸ್ಟೀನ್ ಪ್ರೋ ರಿವ್ಯೂ ಮಾಡ್ತಾ ಹೇಳ್ತೀನಿ it's worth upgrade or not ಅಂತ. ಸೊ ಈಗ ಓಪನ್ ಮಾಡ್ತೀನಿ. ಗೊತ್ತು ನಿಮ್ಗೆ ಆಬ್ವಿಯಸ್ಲಿ ಎಲ್ಲ ಲ್ಯಾಂಗ್ವೇಜಸಲ್ಲೂ ಬಂದ್ಬಿಡುತ್ತೆ, ಹಿಂದಿ, ಕನ್ನಡ, ಇಂಗ್ಲೀಷ್ ಅಂತ. ಕನ್ನಡ ಬರಲ್ಲ ನನ್ನ ಮಕ್ಕಳು, ಕನ್ನಡ ಹಾಕಲ್ಲ. ಸೊ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಿ, ಆ್ಯಸ್ ಯೂಶುವಲ್ ಇಂಡಿಯಾ ಅಂತ ಹೇಳಿ ನಿಮ್ಮದು ಏನು ಬೇಕೋ ಮಾಡಿ ಕ್ವಿಕ್ ಸ್ಟಾರ್ಟ್ ಅಂತ ಮಾಡ್ತಿದ್ವಿ. Set setup without any other, ನನ್ನ ಹತ್ರ ಈಗ ಇನ್ನೊಂದು ಡಿವೈಸ್ ಇರೋದ್ರಿಂದ ಸೆಟಪ್ ಆಮೇಲೆ ಮಾಡ್ಕೋಬೋದು. ಸೊ ಸದ್ಯಕ್ಕೆ ಸೆಟಪ್ ವಿತೌಟ್ ಎನಿ ಡಿವೈಸ್ ಅಂತ ನಾವು ಇದು ಮಾಡ್ತೀವಿ. So so it's connected to the WiFi. It may take few minutes to activate your device ಅಂತ ಇದೆ. ಸೊ ನೋಡೋಣ, ಆಕ್ಟಿವೇಟ್ ಆಗೋಕ್ಕೆ ಇದಾಗುತ್ತೆ. ಸೊ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಸೆಟಪ್ my self ಅಂತ ಇದೆ, ಅದನ್ನು ಮಾಡಿಕೊಂಡು ಫೇಸ್ I D ಎಲ್ಲ ಸೆಟಪ್ ಲೇಟರ್ ಮಾಡಿರ್ತೀನಿ. ಸೊ ಇದು ವೈಟ್ ಟೈಟಾನಿಯಂ ಆಗಿರೋದ್ರಿಂದ ಇದರಲ್ಲಿ ನಾಲ್ಕು ಕಲರ್ಸಲ್ಲಿ ಬರುತ್ತೆ. Desert titanium, natural titanium, white titanium ಹಾಗೂ ಬ್ಲ್ಯಾಕ್ ಟೈಟಾನಿಯಂ. ಈ ಥರದ್ದು ಟೈಟಾನಿಯಮಲ್ಲಿ ನಿಮಗೆ ಬರುತ್ತೆ. ಸಿಕ್ಸ್ಟೀನಲ್ಲಾದರೆ ನಿಮಗೆ ಪಿಂಕು, ಇನ್ನೊಂದು ಯಾವುದಾದ್ರು ವೇರಿಯಸ್ ಕಲರ್ಸ್ ಇರುತ್ತೆ. ಸೊ ನಾನು ಈಗ ಸೆಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಆ್ಯಪಲ್ I D ಹಾಕ್ಬಿಟ್ಟು ಸೆಟ್ ಮಾಡಿದ್ದೀನಿ. ಸೊ ಪ್ರಶಾಂತ್ ಎಸ್ ಸೈನ್ ಇನ್ ಆಗ್ತಿದೆ. ನನ್ನ ಫೈಂಡ್ my device, ನನ್ನ ಮ್ಯೂಸಿಕ್ಕು ಏನೇನು ಇತ್ತೋ ಅದೆಲ್ಲ ಹೋಗ್ತಾ ಹೋಗುತ್ತೆ. So before that guys so before that guys ನಾನು ಇದು ಸೆಟಪ್ ಆಗ್ತಿರೋ ಗ್ಯಾಪಲ್ಲಿ ನಿಮ್ಗೆ ಹೇಳಬೇಕಾಗಿರೋ ವಿಚಾರ ಏನಂತಂದರೆ, ಯಾರಾದರೂ ಫಿಫ್ಟೀನ್ ತೊಗೊಂಡಿದ್ರೆ ಸಿಕ್ಸ್ಟೀನ್ಗೆ ಅಪ್ಗ್ರೇಡ್ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ದಯವಿಟ್ಟು ಅಪ್ಗ್ರೇಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಫೋರ್ಟೀನ್, ಫಿಫ್ಟೀನ್ ಆ್ಯಂಡ್ ಸಿಕ್ಸ್ಟೀನ್ ಬರೋಬ್ಬರಿ ಎರಡು ಸೇಮ್ ಇದೆ. ಫಿಫ್ಟೀನ್ ಬಂದ್ಬಿಟ್ಟು ನಿಮಗೆ ಬ ಈ ಸೈಡ್ ಬಟನ್ ಚೇಂಜ್ ಮಾಡಿದ್ರು ಫೋರ್ಟೀನಿಂದ ಫಿಫ್ಟೀನ್ಗೆ. ಈ ಸೈಡ್ ಬಟನಿಂದ ನಿಮಗೆ ಯಾವ್ದು ಬೇಕೋ ಹಂಗೆ ಸೆಟ್ಟಿಂಗ್ನ ಚೇಂಜ್ ಮಾಡ್ಕೋಬೇಕಾಗಿತ್ತು. ಸಿಕ್ಸ್ಟೀನಲ್ಲಿ ಏನಿಲ್ಲ, ಬರೀ ಕ್ಯಾಮ್ರಲ್ಲಿ ನಿಮಗೆ ನೀಟಾಗಿ ಇಲ್ಲಿ ಸ್ವೈಪ್ ಅಪ್ ಆಪ್ಷನ್ ಬಿಟ್ಟು ಎ ಏಯ್ಟೀನ್ ಚಿಪ್ನ ಇನ್ವಾಲ್ವ್ ಮಾಡಿದ್ದಾರೆ. ಆ್ಯಂಡ್ ಬ್ಯಾಟ್ರಿ ಕೆಪಾಸಿಟಿ ಕೂಡ ಇನ್ಕ್ರೀಸ್ ಆಗಿದೆ, ಬೇರೆ ಆಗಿದೆ. ಇದಕ್ಕಿಂತ ಫಿಫ್ಟೀನ್ಗಿಂತ sixteen six or six to eight percent battery ಜಾಸ್ತಿನೇ ಆಗಿದೆ. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ ಮೊಬೈಲ್ ಸ್ಟೋರೇಜು ಕೂಡ ಅಷ್ಟೇ, ನಿಮಗೆ one twenty eight G B, two fifty six G B and five twelve G B and one T B ಬಿಟ್ಟಿದ್ದಾರೆ. ಆ್ಯಂಡ್ ಅದರಲ್ಲೂ ಕೂಡ ವೇರಿ ಆಗ್ತಾ ಇರುತ್ತೆ. ಪ್ರತಿಯೊಂದು ಪ್ರೈಸ್ ಟು ಪ್ರೈಸು ಹತ್ತು ಹತ್ತು ಸಾವಿರ ಡಿಫ್ರೆನ್ಸ್ ಇದೆ, ಅದು ನಿಮ್ಗೆ ಗೊತ್ತಿರೋದು. ಸೊ ನನಗೆ ಕೇಳೋದು ನೋಡಿದ್ರೆ ಈ ಮೊಬೈಲು ಸೂಪರ್, ಬಟ್ ನೀವುಗಳು ಯಾವುದೇ ಕಾರಣಕ್ಕೂ ಫಿಫ್ಟೀನ್ ತೊಗೊಂಡಿರೋರು ಸಿಕ್ಸ್ಟೀನ್ಗೆ ಅದೇನೋ ಹದಿನಾರು ಸಾವಿರನೋ ಇಪ್ಪತ್ತು ಸಾವಿರನೋ ಕೊಟ್ಟು ಚೇಂಜ್ ಮಾಡೋ ಅವಶ್ಯಕತೆ ಏನು ಇಲ್ಲ ಅಂತ ನನ್ನ ಅನಿಸಿಕೆ. ಸೊ ಅಪಾರ್ಟ್ ಫ್ರಮ್ that ಇಲ್ಲಿ ನೋಡಿ, ಈಗ ಆಲ್ರೆಡಿ ತೋರಿಸ್ತಿದ್ದಾರೆ ನಿಮಗೆ, ಇಲ್ಲಿ ನೋಡ್ಬೋದು ನಿಮಗೆ ಆ್ಯಕ್ಷನ್ ಬಟನ್ನ ತೋರಿಸಿದ್ದಾರೆ. ಈ ಆ್ಯಕ್ಷನ್ ಬಟನಲ್ಲಿ ನಿಮಗೆ ಯಾವುದಾದ್ರೂ ಕಸ್ಟಮೈಸ್ ಮಾಡ್ಕೋಬೋದು. ಸೊ ಡಬಲ್ ಕ್ಲಿಕ್ ಮಾಡಿದ್ರೆ ಏನು ಆ್ಯಕ್ಷನ್ ಬಟನ್ ಮಾಡ್ಬೋದು, ಯಾವ ಥರ ಕಸ್ಟಮೈಸ್ ಮಾಡ್ಕೊತೀರಾ ಅನ್ನೋದನ್ನು ಇಲ್ಲೇ ತೋರಿಸ್ತಿದ್ದಾರೆ. ಸೊ ನೋಡ್ಬೋದು ಆಲ್ರೆಡಿ ಸಿಕ್ಸ್ಟೀನಲ್ಲಿ, ಇದನ್ನು ಫಿಫ್ಟೀನಲ್ಲೂ ಲಾಂಚ್ ಮಾಡಿದ್ರು. ಸೊ ಈಗ ಸಿಕ್ಸ್ಟೀನಲ್ಲಿ ನಿಮ್ಗೆ ಯಾವ್ದು ಬೇಕು ಅನ್ನೋದನ್ನು ನೀವು ರೆಡಿ ಮಾಡ್ಕೋಬೋದು. ಒಂದು ವಾಯ್ಸ್ ಮೆಮೆ ಆಗಿರ್ಬೋದು, ಟಾರ್ಚ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು. ಸೊ ಏನಕ್ಕೆ ಕ್ಯಾಮ್ರಾ ಸೆಟ್ ಮಾಡ್ಕೊಳ್ಳೋದು ಬೇಡ ಈಗ ಅಂದರೆ, ಆಲ್ರೆಡಿ ನಿಮ್ಗೆ ಇಲ್ಲಿ ಶಟರ್ ಬಟನ್ ಕೊಟ್ಬಿಟ್ಟಿದ್ದಾನೆ. ಸೊ ಇಲ್ಲಿ ಒತ್ತಿದ್ರೇ ಕ್ಯಾಮ್ರಾ ಬರುತ್ತೆ. ಸೊ ತಿರ್ಗಾ ಮತ್ತೆ ಇಲ್ಲಿ ಕ್ಯಾಮ್ರಾ ಹಾಕೊಳ್ಳೋ ಅವಶ್ಯಕತೆ ನಿಮ್ಗೆ ಇರೋದಿಲ್ಲ. ಸೊ ನನ್ನ ಪ್ರಕಾರ ಇಲ್ಲಿ ಸೈಲೆಂಟ್ ಮೋಡ್ಗೆ ಇಡ್ತೀನಿ, because You we usually ನಮಗೆ ಫೋರ್ಟೀನು ತರ್ಟೀನ್ ಯೂಸ್ ಮಾಡಿರೋ ಅಭ್ಯಾಸ ಆಗ್ಬಿಟ್ಟಿರುತ್ತೆ ಸ್ವಿಚ್ ಮಾಡೋದು. ಸೊ ಸೈಲೆಂಟ್ ಮೋಡ್ಗೆ ಇಟ್ಬಿಡೋಣ ಇದನ್ನು. ಸೊ ಮೊದಲಿಗೆ ಎಲ್ಲರೂ ಫಸ್ಟು ನೋಡೋದೆ ಗುರು ನನಗೆ ಕ್ಯಾಮ್ರಾ ಕ್ಲಾರಿಟಿ ಹೆಂಗಿದೆ ಅಂತ. ಸೊ ಸೆಟಪ್ ಮಾಡ್ತಾ ಇದ್ದೀನಿ. ಸೊ ಸೆಟ್ಟಿಂಗ್ ಅಪ್ಪಲ್ಲಿ ಹೋಗಿ always you have to click your location. ಸ್ವಲ್ಪ ಇದನ್ನೆಲ್ಲ ನೋಡ್ಕೊಂಡು ಇದು ಮಾಡಿ. And coming to that allow ಮಾಡಬೇಕು ಇಲ್ಲೆಲ್ಲ. ಸೊ ಸೆಟಪ್ ಲೇಟರ್ ಮಾಡ್ತೀನಿ. ಸೊ ನಿಮ್ಗೆ ನೋಡ್ಬೋದು ನಾನಿವಾಗ ಒಂದು ಕ್ಲೋಸ್ ಲೊಕೇಶನಲ್ಲಿ ಇದ್ದೀನಿ. ಸೊ ಅದರಿಂದ ಒಂದು ಒಂದೆರಡು ಫೋಟೋ ತೊಗೊತೀನಿ ಕ್ಲಾರಿಟಿ ಹೆಂಗಿದೆ ಅನ್ನೋದನ್ನು. ಸೊ ಇದ್ರಲ್ಲಿ ನೋಡ್ಬೋದು. ಸೊ ಇಲ್ಲಿ ನಿಮಗೆ ಲೈಟ್ ಫ್ಲಿಕ್ಕರ್ ಆಗ್ತಿರೋದ್ರಿಂದ ಫೋಟೋ ತೆಗೆದ್ರೆ ಯಾವ ಥರ ಬರುತ್ತೆ ಅಂತ. ಲುಕ್ಸ್ ಗುಡ್. ಮುಂಚೆಗಿಂತ ಕ್ಲಾರಿಟಿ ತುಂಬ ಚೆನ್ನಾಗಿದೆ. ಝೂಮಿಂಗ್ ಕ್ಲಾರಿಟಿ ಆಗಿರ್ಬೋದು, ಇದರಲ್ಲೇ ಡಬಲ್ ಟ್ಯಾಪ್ ಮಾಡಿದ್ರೆ ಝೂಮಿಂಗ್ ಕ್ಲಾರಿಟಿ ಎಲ್ಲ ಚೆನ್ನಾಗಿದೆ. ಸೊ ನೋಡ್ಬೋದು ಇದರಲ್ಲಿ twenty four M M twenty eight M M zooming ಇದೆ ನಿಮಗೆ. ಅಂದರೆ one point two one point five zooming ಇದು. ಸೊ ಆ ಲೆನ್ಸಲ್ಲೂ ನಿಮಗೆ ಕ್ಲಾರಿಟಿ ಮರ್ಜ್ ಆಗಲ್ಲ, ಅಂದರೆ ನಿಮಗೆ ಡಾಟ್ ಡಾಟ್ಸ್ ಬರಲ್ಲ. ನೋಡ್ಬೋದು ನೀವು twenty eight M M one point two ಝೂಮಿಂಗಲ್ಲಿ. So one point five thirty five M M ಝೂಮಿಂಗಲ್ಲಿ ನಿಮಗೆ ಈ ಥರ clarity and super cool clarity ಅಂತಲೇ ಹೇಳ್ಬೋದು. ಸೊ ನೀವು ಫೋಟೋ ನೋಡ್ಬೋದು, ತುಂಬ ಚೆನ್ನಾಗಿ ಕ್ಲಾರಿಟಿ ಸಖತ್ತಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಡೀಟೇಲಿಂಗ್ ಮ್ಯಾಟ್ರ್ ಗೊತ್ತಲ್ಲ ನಿಮಗೆ, ಕ್ಯಾಮ್ರಾ ಅಂದಮೇಲೆ ಡೀಟೇಲಿಂಗ್ ಇದ್ದೇ ಇರುತ್ತೆ. ಆ್ಯಂಡ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಡೀಟೇಲಿಂಗ್ ಅಂತ. ನೀವು ಮೈಕ್ರೋ ಫುಟೇಜಸ್ಗಳನ್ನು ತೊಗೊಬೋದು. ಆ್ಯಂಡ್ ಒನ್ ಒನ್ ಎಕ್ಸ್ ನಿಮಗೆ ನಾರ್ಮಲ್ ಫುಟೇಜ್ ನಾರ್ಮಲ್ ಓಪನ್ ಆಗಿದ ತಕ್ಷಣ ಬರುವಂಥ ಕ್ಯಾಮ್ರಾ ಆಗಿರ್ಬೋದು. ಇದು ಟೂ ಎಕ್ ಟೂ ಎಕ್ಸು, ಇದು ಫೈವ್ ಎಕ್ಸ್ ಅಂದರೆ ಟೆಲಿಫೋಟೋ. ಸೊ ಟೆಲಿಫೋಟೋ ಅಂತ ಬಂದಾಗ ನೀವು ನೋಡ್ಬೋದು ಅಲ್ಲಿ ಹ್ಯಾಪಿ ಬರ್ಡೇ ಅಂತ ತೋರಿಸ್ತಿದೆಯಲ್ಲ, ಅದನ್ನು ಎಷ್ಟವರೆಗೂ ಝೂಮ್ ಮಾಡ್ಬೋದು ಅಂದರೆ ಟ್ವೆಂಟಿ ಫೈವ್ ಎಕ್ಸ್ವರೆಗೂ ಹೋಗ್ಬೋದು. ಹಳೆಯದ್ರಲ್ಲಿ ಬರೀ ಫಿಫ್ಟೀನ್ ಎಕ್ಸ್ವರೆಗೂ ಇತ್ತು ಝೂಮ್ ಎಕ್ಸು, ಅಂದರೆ ಫಿಫ್ಟೀನ್ ಪಾ ಫಿಫ್ಟೀನ್ ಎಕ್ಸ್ವರೆಗೂ ಝೂಮ್ ಎಕ್ಸ್ ಇತ್ತು. ಇದರಲ್ಲಿ ಟ್ವೆಂಟಿ ಫೈವ್ವರೆಗೂ ಝೂಮ್ ಎಕ್ಸ್ ಇದೆ. And clarity is really good. And ಇಲ್ಲಿ ನಿಮಗೆ ತೋರಿಸುತ್ತೆ ಎಷ್ಟು ಎಲ್ಲಿಗೆ ಝೂಮ್ ಆಗ್ತಿದೆ, ಎಲ್ಲಿಗೆ ನೀವು ಝೂಮ್ ಮಾಡ್ಕೋಬೇಕು ಅನ್ನೋದ್ರವರೆಗೂ ತೋರಿಸ್ತಿದೆ. ಆ್ಯಂಡ್ ಅದ್ರದ್ದೊಂದು ಫೋಟೋ ತಗೊಳ್ಳೋಣ. ಆ್ಯಂಡ್ ಎಸ್, ಕ್ವೈಟ್ ನಿಮಗೆ ಕ್ಲಾರಿಟಿ ಎಲ್ಲೂ ಮರ್ಜ್ ಆಗಲಿಲ್ಲ, ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಕ್ಲಾರಿಟಿ, ಅದ್ರ ಮೇಲೂ ನಾವು ಝೂಮ್ ಮಾಡ್ಬೋದು. And coming to next part, ಇದರಲ್ಲಿ ನಿಮಗೆ what you set new ಹೊಸ ಸೆಟ್ಟಿಂಗ್ಸ್ ಬಂತು ಅಂತಂದರೆ ನಿಮಗೆ ಇಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಮೋಡ್ ಅಂತ ಇದೆ. ಸೊ ನಿಮಗೆ ಈ ಕಂಪ್ಲೀಟ್ ಸೆಟ್ನ ಯಾವ ಥರ ಸೆಟ್ ಮಾಡ್ಕೊತೀರಾ ಅನ್ನೋದ್ರ ಮೇಲಿದೆ. ಇದರಲ್ಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಅಂದರೆ ಈ ಸ್ಟ್ಯಾಂಡರ್ಡ್ ಮೋಡು ನಿಮಗೆ ಯಾವ ಥರ ಸೆಟ್ ಮಾಡ್ಕೊಬೋದು ಅದು ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಈ ಫೋಟೋ ಓಪನ್ ಆಗಿದ ತಕ್ಷಣ ಸಿಕ್ಸ್ಟೀನಲ್ಲಿ ಇದು ನನಗೆ ಇಷ್ಟ ಆಗಿದ್ದು ಫೀಚರ್ ಅಂದರೆ ನಿಮಗೆ ಟೋನು ಕಲರ್ನ ನೀವೇ ಸೆಟ್ ಮಾಡ್ಕೊಬೋದು. ಇಲ್ಲೊಂದು ಟೋನ್ ಆ್ಯಂಡ್ ಕಲರ್ ಅಂತ ಕಾಣಿಸ್ತಿದೆ ನೋಡಿ, ಇದನ್ನು ನೀವು ಸೆಟ್ ಮಾಡ್ಕೊಬೋದು. ಅಂದರೆ ಈಗ ಒಂದು ಆಬ್ಜೆಕ್ಟ್ನ ನೀವು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗೋರು ಸೆಟ್ ಮಾಡ್ಬೋದು. ಮುಂಚೆ ಇದನ್ನು ನಿಮಗೆ ವಿವಿಡಲ್ಲೆಲ್ಲ ಇತ್ತು, ಬಟ್ ಇಲ್ಲಿ ನಿಮ್ಗೆ ಯಾವ ಥರ ಟೋನರ್ ಬೇಕೋ ಆ ಒಂದು ಲೀಷರಲ್ಲಿ ಮಾಡ್ಬೋದು. ನನಗೆ ಬ್ರೈಟರ್ ಟೋನ್ ಬೇಕು ಅಂದರೆ ನೋಡಿ ಇಲ್ಲಿ ಹೊಡಿತಾ ಇದ್ದೀನಿ, ಬ್ರೈಟರ್ ಟೋನ್ ಆಗ್ತಿದೆ. ಹಂಗೆ ಲೋ ಟೋನ್ ಹೋದರೆ ಲೈಟ್ ಲೋ ಲೈಟ್ ಆಗ್ತಿದೆ. ಅಂದರೆ ಸೊ ಬೇಸಿಕಲಿ ಲೋ ಲೈಟ್ ಇರುವಂಥ ಜಾಗದಲ್ಲಿ ನೀವು ಇದನ್ನು ಟೋನನ್ನು ಜಾಸ್ತಿ ಮಾಡಿಕೊಂಡು ಕಲರ್ ಗ್ರೇಡಿಂಗ್ ನೋಡಿ ಇಲ್ಲಿ ಕಾಣಿಸ್ತಿದೆ ನೋಡಿ, ಕಲರು ಟೋನು ಇದನ್ನು ಜಾಸ್ತಿ ಮಾಡಿಕೊಂಡ್ರೆ photos looks good. So for example ಈಗ ಟೋನ ನಾನು ಒಂದು ಸೆವೆಂಟಿ ಏಯ್ಟಿ ಫೋರಲ್ಲಿ it ಇಡ್ತೀನಿ ಅಂದರೆ ನಾನು ಅದನ್ನು ಸ್ವೈಪ್ ಅಪ್ ಮಾಡ್ಕೋಬೋದು, ಯಾವ ಟೋನ್ ಮಾಡ್ಕೊಬೋದು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ ಎಷ್ಟು ಬೇಕೋ ಆಂಬಿಯನ್ ಆ್ಯಂಬರ್ನ ಟೋನ್ ಮಾಡ್ಕೊಬೋದು. ಅದ್ರಲ್ಲಿ ಕೂಡ ವೇರಿಯಸ್ ರೀಸನ್ಸ್ ಇದೆ, ಗೋಲ್ಡ್ ಇದೆ, ರೋಸ್ ಗೋಲ್ಡ್ ಇದೆ, ನ್ಯಾಚುರಲ್, ಈ ಥರ ಮಾಡಿಕೊಂಡು ನೀವು ಇದರಲ್ಲಿ ಯೂಸ್ ಮಾಡ್ಕೊಬೋದು. ಸೊ ನನಗೆ ಇದರಲ್ಲಿ ವೈಡರ್ ಶಾಟ್ ಮಾಡಿಕೊಂಡು ಕೊನೆಗೆ ಆ ಶಾಟ್ ತೊಗೋಬೋದು. ನೋಡಿ, ಆ ಶಾಟ್ ತೊಗೊಂಡಿದ್ದೀನಿ. ಸೊ ಆ ಶಾರ್ಟ್ದು ಫೋಟೋ ಹೆಂಗೆ ಬಂದಿದೆ ಅಂದರೆ you can look after it. ನೋಡಿ, ಲೋ ಲೈಟಲ್ಲೂ ನಿಮಗೆ ಕ್ಲಾರಿಟಿ ಪಿಕ್ಚರ್ಸ್ನ ತೊಗೊಳ್ಳೋವಂಥ ಚಾನ್ಸಸ್ ಸಿಕ್ಕಾಪಟ್ಟೆ ಇದೆ. ಸೊ ಇನ್ನೊಂದಲ್ಲಿ ನನಗೆ ಸಿಕ್ಸ್ಟೀನಲ್ಲಿ ಇಷ್ಟ ಆಗಿರೋವಂಥ ಥಿಂಗ್ ಏನಪ್ಪ ಅಂತ ಅಂದರೆ, ಆ್ಯಸ್ ಯೂಶುವಲ್ ನಮ್ಮ ಕ್ಯಾಮ್ರಾ ಶಟರ್ ಬಟನ್. ಸೊ ಈಗ ನಾನು ಸುಮ್ಮನೆ ಇದನ್ನು ಒತ್ತುತ್ತೀನಿ, ಕ್ಯಾಮ್ರಾ ಓಪನ್ ಆಗುತ್ತೆ. ಸೊ ಓಪನ್ ಆಯಿತು. ಸೊ ನೋಡ್ಬೋದು ಕ್ಯಾಮ್ರಾ ಓಪನ್ ಆಗ್ ಆಗ್ತಿದೆ. ಸೊ ಕಾಣಿಸ್ತಿದ್ದೀನಿ ನಾನು? ಎಸ್, ನಾನು ಕಾಣಿಸ್ತಿದ್ದೀನಿ. ಸೊ ಕ್ಯಾಮ್ರಾ ಓಪನ್ ಆಗಿಬಿಟ್ಟು ಇಲ್ಲಿ ನಿಮಗೆ ಝೂಮ್ ಎಷ್ಟು ಝೂಮ್ ಬೇಕೋ ಅಷ್ಟು ಮಾಡ್ಕೋಬೋದು. ನೋಡಿ, ಝೂಮ್ ನೋಡಿ ಕಾಣಿಸ್ತಿದ್ಯಾ? ಇಲ್ಲಿವರೆಗೂ ಝೂಮ್ ಮಾಡ್ಬೋದು. ತೀರಾ ನೋಡೋಕೋಗ್ಬಿಡಿ, ಭಯ ಆಗ್ಬಿಡುತ್ತೆ ನಿಮಗೆ. ಸೊ ಝೂಮು ಇದನ್ನು ನೀವು ಏನಕ್ಕೆ ಇದು ಎಷ್ಟು ಈಸಿ ಆಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ಲು ಈಗ ನನಗೆ ಗೊತ್ತಿಲ್ಲ, ನಾನು ಇದನ್ನು ಇಲ್ಲಿ ಇಟ್ಕೊಂಡು ಮಾಡೋದಕ್ಕಾಗಲ್ಲ. ಬಟ್ ಈ ಥರ ಹಿಂದೆಗಡೆ ಏನಾದರೂ ಹೋದಾಗ ನಮ್ಮಂಥ ಇನ್ಫ್ಲುಯೆನ್ಸರ್ಸ್ಗೆ ಒಂದು ಅಂದಾಜು ಸಿಕ್ಬಿಟ್ರೆ ನೀಟಾಗೆ ಸೆಲ್ಫಿ ಮೋಡ್ನ ಸೆಟ್ ಮಾಡ್ಕೋಬೋದು. ಆ್ಯಂಡ್ ನಿಮ್ಗೆ ಇಲ್ಲಿ ಸೆಟ್ಟಿಂಗಲ್ಲೂ ಗೊತ್ತಾಗುತ್ತೆ ನಿಮಗೆ ಎಷ್ಟು ಝೂಮ್ ಮಾಡ್ಬೋದು ಏನು ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತಾ ಇರುತ್ತೆ. So it good looks good. And ಅಲ್ಲೇ ಕ್ಲಿಕ್ ಮಾಡಿಬಿಡ್ಬೋದು ನೀವು, ಟಕ್ ಅಂತ ಹೊಡೆದ್ರೆ ಒಂದು ಫೋಟೋ ಕ್ಯಾಪ್ಚರ್ ಆಯಿತು. ಸೊ ನಿಮಗೆ ಇಲ್ಲಿ ಒಟ್ಟು ಬದಲು ನಾವು ಯೂಶಲಿ ಈ ಥರ ಇಟ್ಕೊಳ್ಳೋರ್ಗೆ ಮೊಬೈಲ್ ಇಟ್ಕೊಳ್ಳೋದು ಇರುತ್ತೆ ಮೈಂಡ್ ಸೆಟ್ಟು. ನೋಡಿ, ಈ ಥರ ಮೊಬೈಲ್ ಇಟ್ಕೊಳ್ಳೋರ್ಗೆ ಇರುತ್ತಲ್ಲ, ಹಿಂಗೆ ಕ್ಲಿಕ್ ಮಾಡಿದ್ರೆ ಫೋಟೋ ಕ್ಲಿಕ್ ಆಗುತ್ತೆ. ಸೊ ಬೇಸಿಕಲಿ ನೀವು ಜಸ್ಟ್ ಹಿಂಗೆ ಒಂದು ಕ್ಲಿಕ್ ಇಲ್ಲಿ ಶಟರ್ ಬಟನ್ ಹಿಂಗೆ ಇಟ್ಕೊಂಡು ಹಿಂಗೆ ಕ್ಲಿಕ್ ಮಾಡಿದ್ರೆ ಫೋಟೋ ಕ್ಲಿಕ್ ಆಗುತ್ತೆ. ಸೊ ಸೊ ಈ ಥರದ್ದು ಮಾಡ್ಕೋಬೋದು. ಆ್ಯಂಡ್ ಅದರಲ್ಲೂ ಕೂಡ ತುಂಬ ಸೆಟ್ಟಿಂಗ್ಸ್ನ ಕೊಟ್ಟಿದ್ದಾರೆ ನಿಮಗೆ. ಝೂಮು ಝೂಮ್ ಮಾಡ್ತಾಯಿದ್ದೀನಿ, ಆ ಶಟರ್ ಬಟನಲ್ಲಿ ಝೂಮ್ ಮಾಡ್ತಾಯಿದ್ದೀನಿ, ಝೂಮ್ ಇದು. ಹಂಗೆ ವೀಡಿಯೋನು ಕೂಡ ಕ್ಲಿಕ್ ಮಾಡ್ಬೋದು. ಆ್ಯಂಡ್ ಕಮ್ ಕಮಿಂಗ್ ಟು that, ಈ ಫ್ಯಾಕ್ಟ್ರಲ್ಲಿ ನಿಮಗೆ ಯಾವ್ದು ಬೇಕೋ ಸೆಟ್ ಮಾಡ್ಕೋಬೋದು. ಡೆಪ್ತ್ ಎಫೆಕ್ಟ್ ಬೇಕಾ, ಎಕ್ಸ್ಪ್ಲೋಷರ್ ಬೇಕಾ, ಇಲ್ಲೇ ಸೆಟ್ ಮಾಡ್ಕೋಬೋದು. ಬಟ್ ಯೂಶಲಿ ಇದನ್ನು ಯಾರು ಯೂಸ್ ಮಾಡಲ್ಲ, ಇದು ರೆಗ್ಯುಲರಾಗಿ ಯೂಸ್ ಇದರಲ್ಲೇ ಯೂಸ್ ಮಾಡ್ತಾರೆ. ಬಟ್ ಇದೇನಕ್ಕೆ ಅಂದರೆ ನೀವು ಇಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಮೇಲೆ ಹೋಗೋ, ಇಲ್ಲಿ ಇಲ್ಲಿ ಮೇಲೆ ಹೋಗಿ ಹಿಂಗೆ ಇಲ್ಲಿ ಹುಡ್ಕೋದನ್ನು ಅವರು ಇಲ್ಲೇ ಸೆಟ್ ಮಾಡ್ಕೊಟ್ಟಿದ್ದಾರೆ. So you can just make it ನಿಮ್ಗೆ ಯಾವ ಥರ ಸ್ಟ್ಯಾಂಡರ್ಡ್ ಆಂಬಿಯನ್ಸ್ ಬೇಕೋ ಇದರಲ್ಲಿ ಮೇ ಮಾಡ್ಕೊಬೋದು. ಆ್ಯಂಡ್ ಈಗ coming to video also, clarity ಕೂಡ ಸೂಪರ್ಬ್ ಆಗಿದೆ. ಇಲ್ಲೂ ಕೂಡ ನಿಮಗೆ ಝೂಮಿಂಗ್ನ ಕೊಟ್ಟಿದ್ದಾನೆ, ಟೋನ್ ಯಾವ್ದು ಬೇಕು ಅಂತ ಕೊಟ್ಟಿದ್ದಾನೆ, ಸ್ಟೈಲ್ ಕೊಟ್ಟಿದ್ದಾನೆ, ಝೂಮು. ಸೊ ಝೂಮಲ್ಲಿ ಹಿಂಗೆ ಹೊಡೆದ್ರೆ ಸಾಕು, ಎಷ್ಟು ಬೇಕೋ ಅಷ್ಟು ಝೂಮ್ ಮಾಡ್ಕೊತಾ ಹೋಗ್ಬೋದು. ಆ್ಯಂಡ್ ಕ್ಲಾರಿಟಿ ಮಾತ್ರ ಮಾತಾಡೋಂಗಿಲ್ಲ, ನೋಡ್ತಿದ್ದೀರಲ್ಲ, eight point fourteen fifteen X ಝೂಮ್ವರೆಗೂ ಇದೆ ವೀಡಿಯೋ. ಆ್ಯಂಡ್ that's great, ತುಂಬ ಚೆನ್ನಾಗಿದೆ video quality. And zoom out ಆಗ್ತಾನೇ ಇದ್ದೀನಿ. ಆ್ಯಂಡ್ ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಆಗೋದೇ ಬೇಕಾಗಿಲ್ಲ, ಸಖತ್ತಾಗಿದೆ. ನಾನು ಇದು ಫಸ್ಟ್ ರಿವ್ಯೂ ವಿಡಿಯೋ ಆಗಿರೋದ್ರಿಂದ ನನಗೆ ಅದ್ರದ್ದು ಏನು ಟೆಕ್ ವರ್ಡ್ಸ್ಗಳು ನೆನಪಾಗ್ತಿಲ್ಲ. ಆಮೇಲೆ ಸುಮಾರು ಜನ ಹೇಳ್ತಾರೆ ಐಫೋನ್ ಬದಲು ಬೇರೆ ಸ್ಯಾಮ್ಸಂಗ್ ತೊಗೊಬೋದಾಯ್ತು, ಅದು ತೊಗೋಬೋದಾಯ್ತು ಅಂತ. ನಾನು ಹಾಗೆ ಸ್ಯಾಮ್ಸಂಗ್ ಐಫೋನಲ್ಲಿ ಸ್ಯಾಮ್ಸಂಗ್ ಮಾಡ್ತಿರೋದನ್ನ ನೋಡಿದೆ. ಅಲ್ಲಿ ಸುಮಾರು ಜನ ಬೇರೆ ಬೇರೆ ಮೊಬೈಲ್ನ ಮಾರಕ್ಕೆ ಅಂತಲೇ ಬಂದು ಐಫೋನ್ ತೊಗೊತಿದ್ರು. ನಾನು ಹೇಳ್ತಿದ್ದೆ, ಏನಕ್ಕೆ ಸರ್ ಸ್ಯಾಮ್ಸಂಗ್ ಮಾರ್ಬಿಟ್ಟು ಐಫೋನ್ ತೊಗೊತಾ ಇದ್ದೀರಾ, ಏನಕ್ಕೆ ಸ್ಯಾಮ್ಸಂಗ್ಗೆ ಚೆನ್ನಾಗಿದೆಯಲ್ಲ, ಸೂಪರ್ ಇದೆಯಲ್ಲ ಅಂತ. So I am not against any mobile, but ಹೇಳೋದಂದರೆ ಅದು ಕಾಸು ತಕ್ಕಂಗೆ ಕಜಾಯ ಅಂತಾರಲ್ಲ ಹಾಗೆ. So every brand has its own way ಆಯಿತಾ. ಸೊ ಸ್ಯಾಮ್ಸಂಗ್ ಯೂಸರ್ ಫ್ರೆಂಡ್ಲಿ ಅಲ್ಲ ಅಂತ ಸುಮಾರು ಜನ ಹೇಳಿದ್ರು, ನಮ್ಗೆ ಸೆಟ್ ಆಗ್ತಿಲ್ಲ ಸರ್, ನಾವು ಐಫೋನಿಂದ ಮತ್ತು ಸ್ಯಾಮ್ಸಂಗ್ ಹೋಗೋಕೆ ಆಗ್ತಿಲ್ಲ ಅಂತ. Once you use I O S, ನಿಮ್ಗೆ I O S ಮೇಲೇ ಇಷ್ಟ ಆಗ್ಬಿಡುತ್ತೆ, ನಿಮ್ಗೆ I O S ತುಂಬ ಇಷ್ಟ ಆಗ್ಬಿಡುತ್ತೆ, ಆ್ಯಂಡ್ರಾಯ್ಡ್ ಬರೋದಿಲ್ಲ. ಬಟ್ ಕೆಲವರು ಆ್ಯಂಡ್ರಾಯ್ಡ್ ತುಂಬ ಜನ ಇಷ್ಟಪಡ್ತಾರೆ, ಅದ್ರಲ್ಲಿ ನಾನು ಒಬ್ಬ ಆ್ಯಂಡ್ರಾಯ್ಡ್ನ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದೆ. ಬಟ್ ನನಗೆ I O S use ಮಾಡಿದ ಮೇಲೆ ಅಥವಾ ಕ್ಯಾಮ್ರಾ ಕ್ವಾಲಿಟಿ ಮೇಲೆ ಇಂಟ್ರೆಸ್ಟ್ ಆಗಿದ್ದಕ್ಕೆ ನಮ್ಮಂಥ ಇನ್ಫ್ಲೂಯೆನ್ಸರ್ ಸಿಗಬೇಕು. ಬಟ್ ಸುಮಾರು ನೋಡಿದ್ದೀನಿ, ಸುಮಾರು ವೀಡಿಯೋಸಲ್ಲಿ ಐಫೋನ್ನ ಟ್ರಾಲ್ ಮಾಡ್ತಿದ್ದಾರೆ, ಏನು ಅಂತ ಚೇಂಜಸ್ ಇಲ್ಲ ಅದು ಇದು ಅಂತ. ಎಸ್, ಬೇಸಿಕ್ ಚೇಂಜಸ್ ಕೆಲವೊಂದು ಬ್ರ್ಯಾಂಡ್ಗಳೇ ಹಂಗೆ ಮೈನ್ಯೂಟ್ ಚೇಂಜಸ್ ಮಾಡಿನೇ ದೊಡ್ಡದು ಮಾಡ್ತಾರೆ. ಯಾವುದೋ ಒಂದು ವೀಡಿಯೋ ನೋಡಿದೆ ಆ್ಯಕ್ಚುಲಿ, ನಾನು ತಪ್ಪು ಹೇಳ್ತೀನೋ ಸರಿ ಹೇಳ್ತೀನಿ ಗೊತ್ತಿಲ್ಲ. ಸ್ಯಾಮ್ಸಂಗ್ ರಿಲೀಸ್ ಆಗೋದಾಗ ಇಲ್ಲದೇ ಇರೋ ಕ್ರೇಜು ಐಫೋನ್ ರಿಲೀಸ್ ಆಗ್ತಿದೆ ಅನ್ಬೇಕಾದ್ರೆ ಕ್ರೇಜ್ ಇದೆ. ಸೊ ಆ ಕ್ರೇಜ್ನ ಹೈಪ್ನ ಹುಟ್ಟಾಕಿರೋದೇ ನೀವು. ಸೊ ಹೈಪ್ ಹುಟ್ಟಾಕಿರೋದಕ್ಕೆ ನಾನು ಬಂದು ಇವತ್ತು ವೀಡಿಯೋ ಮಾಡ್ತಾ ಇರೋದು. Simple to this. So as usual ನಿಮಗೆಲ್ಲ ಗೊತ್ತಿರೋ ಹಾಗೆ there are few updates, ಏನು ಬೇಕೋ ಅದನ್ನು ಅಪ್ಡೇಟ್ ಮಾಡ್ಕೊಬೇಕು ಅಂತಿದ್ರೆ ಇದೆ. ಆ್ಯಂಡ್ ಟಚ್ ಕ್ವಾಲಿಟಿ ಸೂಪರ್ಬಾಗಿದೆ. ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ನನಗೆ ಈ ಸತಿ ಅಪ್ಗ್ರೇಡೇಷನಲ್ಲಿ ನಿಮಗೆ I O S eighteen ಸಿಕ್ಕಿದೆ. I O S eighteen features ನಿಮ್ಗೆ ಆಬ್ವಿಯಸ್ಲಿ ಇಲ್ಲೆಲ್ಲ ನಿಮಗೆ ಚೇಂಜಸ್ ಮಾಡ್ಕೊಬೋದು. You can just add ವಿಡ್ಜಸ್ನ change ಮಾಡ್ಕೊಬೋದು, ಏನಾದರೂ ಎಕ್ಸ್ಟ್ರಾ ಕಂಟ್ರೋಲ್ ವಿಡ್ಜಸ್ನ ಆ್ಯಡ್ ಮಾಡೋಂಗಿದ್ರೆ ಇಲ್ಲ ಆ್ಯಡ್ ಮಾಡ್ಕೊಬೋದು. So it made us easier, ಸ್ವಲ್ಪ ಈಸಿ ಮಾಡ್ತು ನಿಮಗೆ ಯಾವ ವೆಜಸ್ ಬೇಕು ಆ್ಯಡ್ ಮಾಡ್ಕೊಬೇಕು ಅಂದರೆ. ಫಾರ್ ಎಕ್ಸಾಂಪಲ್ ಇಲ್ಲ ನಾನು ಆ್ಯಡ್ ಕಂಟ್ರೋಲಲ್ಲಿ ನಿಮ್ಗೆ ಸುಮಾರು ಸಿಗ್ತವೆ. So I O S eighteen update sixteen ಪ್ರೋಗೆ ತುಂಬ ತುಂಬ ಅವಶ್ಯಕತೆ ಇತ್ತು ಆ್ಯಂಡ್ ಚೆನ್ನಾಗಿ ಕೊಟ್ಟಿದ್ದಾರೆ ಕೂಡ. ಈಗ ನಾನು ಅದೇ ಹೇಳಿದ್ನಲ್ಲ ನಿಮಗೆ, ಇದರಲ್ಲಿ ಮೇಜರ್ ಚೇಂಜಸ್ ಏನೂ ಮಾಡಲಿಲ್ಲ. ಪ್ರತಿ ಸತಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಪ್ರತಿ ಸೆಪ್ಟೆಂಬರು ಐಫೋನ್ ಅವರು ಲಾಂಚ್ ಮಾಡಿದಾಗ ಏನಾದರೂ ಮೇಜರ್ ಅಪ್ಡೇಟ್ಸ್ ಕೊಡ್ತಾರೆ ಅಂತ. ಬಟ್ ಈ ಸತಿ ಶಟರ್ ಬಟನ್ಸ್ ಹಾಗೂ forty eight mega pixel ultra wide camera ಹಾಗೂ ಟ್ವೆಂಟಿ ಫೈವ್ ಎಕ್ಸ್ ಝೂಮಿಂಗ್ವರೆಗೂ ಕೊಟ್ಟು ಆ ಕ್ಯಾಮ್ರಾದಲ್ಲಿ ತೀರಾ ಅಪ್ಗ್ರೇಡ್ ಮಾಡಿದ್ದಾರೆ, ಶಟರ್ ಬಟನ್ ಆ್ಯಡ್ ಮಾಡಿಬಿಟ್ಟು. ಆ್ಯಂಡ್ ಎ ಏಯ್ಟೀನ್ ಚಿಪ್ನ ಅಳವಡಿಸಿದ್ದಾರೆ. ಎಲ್ರಿಗೂ ಗಮನ ಸೆಳೆದಿರುವಂಥ ವಿಷಯ ಬಂತು, ನಮಗೆಲ್ರಿಗೂ ಆ್ಯಪಲ್ ಇಂಟೆಲಿಜೆನ್ಸ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಆ್ಯಪಲ್ ಇಂಟೆಲಿಜೆನ್ಸ್ ಇನ್ನೂ ಬಂದಿಲ್ಲ. ಈ I O S eighteen point one ಈ ಡಿಸೆಂಬರಲ್ಲಿ ಲಾಂಚ್ ಆಗುತ್ತಂತೆ. ಆಗ ಮಾತ್ರ ನಮಗೆ ಆ್ಯಪಲ್ ಇಂಟೆಲಿಜೆನ್ಸ್ ಕೊಡ್ತಾರೆ, ಅಂದರೆ ಎ ಐ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ಆ್ಯಪಲ್ ಇಂಟೆಲಿಜೆನ್ಸ್ ಅದು ಯಾವಾಗ ಕೊಡ್ತಾರೆ, ಡಿಸೆಂಬರಲ್ಲಿ ಯಾವಾಗ ಬರುತ್ತೆ ಅನ್ನೋದು ಇನ್ನೂ ಏನೂ ಬ್ರೀಫ್ ಮಾಡಿಲ್ಲ. ಅದರಲ್ಲಿ ಒಂದಷ್ಟು ಜನ ಸುಮಾರು ವೀಡಿಯೋ ಬಿಟ್ಟಿದ್ದಾರೆ, ನೋಡ್ಬೋದು ನೀವು. ಫೋಟೋಲಿ ಇದನ್ನ ಎರೇಸ್ ಮಾಡ್ಬೋದು, ಅದನ್ನ ಎರೇಸ್ ಮಾಡ್ಬೋದು ಅಂತ. ಸೊ ನಾನು ಕೂಡ ಟ್ರೈ ಮಾಡಿದೆ ಎರೇಸ್ ಮಾಡ್ಬೋದಾ ಅಂತ. ಸೊ ಹಂಗೆ ಒಂದು ಫೋಟೋ ತಕ್ಕೋತೀನಿ ನಾನು, ಆ ಎರೇಸ್ ಮಾಡುವಂಥ ಆಪ್ಷನ್ ಇದೆಯಾ ಇಲ್ವಾ ಅನ್ನೋದನ್ನು ಒಂದು ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಇಲ್ಲೊಂದು ಫೋಟೋ ತೆಗ್ದಿದ್ದೀನಿ. ಸೊ ಎರೇಸ್ ಮಾಡ್ಬೋದಾ ಇದನ್ನು ಅನ್ನೋದು ಇನ್ನೂ ಏನೂ ಇಲ್ಲ, because ಆ ಚಿಪ್ it ಆ ಮೆಥಡೇ ಬಿಟ್ಟಿಲ್ಲ ಅಂತಂದಮೇಲೆ ಸೊ ಪ್ರಾಬಬ್ಲಿ ಅದನ್ನು ನಾವೇನೂ ಮಾಡೋದಕ್ಕೆ ಆಗಲ್ಲ. ಸೊ ಇಲ್ಲಿ ನಿಮಗೆ ಲೈವ್ ಫೋಟೋಸ್ ಕೊಟ್ಟಿದ್ದಾರೆ ಅಷ್ಟೇ.
ಸೊ ಮುಂಚೆ ಆದರೆ ನಿಮಗೆ ಲೈವ್ ಫೋಟೋಸ್ ಈ ಈ ಮ- ಈ ಥರ ನಮಗೆ ಕೀ ಫೋಟೋಸ್ನ ಎಡಿಟ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಸೊ ಈಗ ನಿಮಗೆ ಎಲ್ಲಿ ಬೇಕೋ ಮೇಕ್ ಅ ಕೀ ಫೋಟೋ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಇದು ಕೂಡ ಒಂದು one of the best example, best upgrade to fourteen or ಫಿಫ್ಟೀನ್ಗಿಂತ ಚೆನ್ನಾಗಿ ಬಂದಿರುವಂಥ ಅಪ್ಗ್ರೇಡ್ ಸಿಕ್ಸ್ಟೀನಲ್ಲಿ. And as usual portrait mode ಕೂಡ ನಿಮಗೆ ಹೆಂಗೆ ಬೇಕು ಹಂಗೆ ಸೆಟ್ ಮಾಡ್ಕೋಬೋದು. ಎಲ್ಲಿಗೆ ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ರಿಗೆ ಹರಿಬರಿಲಿ ಫೋಟೋ ತೆಗೆದಿರ್ತೀವಿ ಲೈವಲ್ಲಿ, ಯಾವುದೋ ಒಂದು ಬ್ಲರ್ ಆಗಿರುತ್ತೆ, ಅದನ್ನು ನೀಟಾಗಿ ಎಲ್ಲಿ ಕೀ ಫೋಟೋ ಆಗಿ ಸೆಟ್ ಮಾಡ್ಬೋದು. ಬಟ್ ಎ ಐ ಇಂಟೆಲಿಜೆನ್ಸ್ ಪ್ರಕಾರ, ಆ್ಯಪಲ್ ಇಂಟೆಲಿಜೆನ್ಸ್ ಪ್ರಕಾರ ಇಲ್ಲಿ ಯಾವುದೇ ರೀತಿ ಇದನ್ನು ತೆಗಿಯೋ ಥರ ಏನೂ ಕೊಡಲಿಲ್ಲ ಇನ್ನು. ಸೊ ಪ್ರಾಬಬ್ಲಿ ಡಿಸೆಂಬರ್ ಲಾಂಚ್ ಮಾಡ್ತಾರೆ. ಲಾಂಚ್ ಮಾಡಿದ ತಕ್ಷಣ ನಿಮ್ಮೆಲ್ರಿಗೂ ಆ ಅಪ್ಡೇಟ್ ಸಿಕ್ಕೇ ಸಿಗುತ್ತೆ. ಮುಂಚೆ ನಿಮಗೆ ಏನು iPhone fifteen, iPhone fourteen, iPhone ಸಿಕ್ಸ್ಟೀನ್ಗಿಂತ two inches ಜಾಸ್ತಿ ಮಾಡಿದರೆ. ಸೊ ಮುಂಚೆ ಸಿಕ್ಸ್ ಪಾಯಿಂಟ್ ಒನ್ ಇಂಚ್ ಇತ್ತು ಪ್ರೋಗೆ, ಈಗ ಸಿಕ್ಸ್ ಪಾಯಿಂಟ್ ತ್ರೀ ಇಂಚ್ ಮಾಡಿದ್ದಾರೆ. ಆ್ಯಂಡ್ ಪ್ರೋ ಮ್ಯಾಕ್ಸ್ಗೆ ಸಿಕ್ಸ್ ಪಾಯಿಂಟ್ ಫೈವ್ ಇಂಚ್ ಇತ್ತು, ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚ್ ಮಾಡಿದ್ದಾರೆ. ಆ್ಯಂಡ್ ವೆಯ್ಟ್ ಬಂದ್ಬಿಟ್ಟು ಪ್ರೋಗೆ ಒನ್ ನೈಂಟಿ ನೈನ್ ಗ್ರಾಮ್ಸ್ ಮಾಡಿದ್ದಾರೆ, ಪ್ರೋ ಮ್ಯಾಕ್ಸ್ಗೆ two twenty seven grams of weight ಇದೆ. ಸೊ ತೂ ತೀರಾ ಏನು ಅಷ್ಟು ವೆಯ್ಟ್ ಇದೆ ಅಂತ ಅನ್ಸಲ್ಲ ನಿಮಗೆ. ಆ್ಯಂಡ್ ಎಸ್, ಪ್ರತಿ ಸತಿ ಐಫೋನ್ ಅವರು ಏನಾದರೂ ಹೊಸದಾಗಿ ಲಾಂಚ್ ಮಾಡಬೇಕಾದ್ರೆ ಪ್ರತಿಯೊಂದು ಯೂನಿಕ್ ಕಾನ್ಸೆಪ್ಟ್ನ ಮೈಂಡಲ್ಲಿ ಇಟ್ಕೊಂಡೇ ಲಾಂಚ್ ಮಾಡ್ತಾರೆ. ಫಸ್ಟ್ ಥಿಂಗ್ಸ್, ಲಾಸ್ಟ್ ಟೈಮ್ ಫಿಫ್ಟೀನಲ್ಲಿ ನಿಮಗೆ ಬಟನ್ನ ಪ್ಲ್ಯಾನ್ ಮಾಡಿದರು, ಫೋರ್ಟೀನಲ್ಲಿ ನಿಮಗೆ ಕ್ಯಾಮ್ರಾ ಕ್ಯಾಮ್ರಾ ಅಪ್ಗ್ರೇಡ್ ಮಾಡಿದರು, ಸಿಕ್ಸ್ಟೀನಲ್ಲಿ ನಿಮಗೆ ಸೇಮ್ ಅದೇ ಕ್ಯಾಮ್ರಾ ಮೇಲೆ ಫೋಕಸ್ ಮಾಡಿ ಶಟರ್ ಬಟನ್ ಮಾತ್ರ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದು ಬಿಟ್ಟರೆ fifteen and sixteen both are same. So ನೀವು ವರಿ ಮಾಡೋದು ಬೇಕಾಗಿಲ್ಲ. ಸೊ ಸಿಕ್ಸ್ಟೀನ್ಗೆ ಫಿಫ್ಟೀನ್ಗೆ ಅಪ್ಗ್ರೇಡ್ ಮಾಡ್ಕೊಂಡು ಸುಮ್ಮನೆ ನೀವು ದುಡ್ಡನ್ನ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಸೆವೆಂಟೀನ್ ಪ್ರಾಬಬ್ಲಿ ಲಾಂಚ್ ಆದರೆ ದಯವಿಟ್ಟು ಸೆವೆಂಟೀನ್ಗೆ ಹೋಗ್ಬೋದು. ಸೆವೆಂಟೀನ್ಗೆ ಸಾವಿರಾರು ಬ ಲಾಂಚ್ಗಳು ಹೇಳ್ತಿದ್ದಾರೆ, ಹಿಂದೆ ಸ್ಕ್ರೀನ್ ಬರುತ್ತೆ, ಅದು ಬರುತ್ತೆ ಅಂತ. ಎಂಡ್ ಆಫ್ the day ಅವ್ರ ಕಾನ್ಸೆಪ್ಟ್ ಮೂರು ಕ್ಯಾಮ್ರಾ ಮಾತ್ರ, ಚಾನ್ಸ್ ಇಲ್ಲ ಚೇಂಜ್ ಆಗೋಕ್ಕೆ. ಸೊ ಆ್ಯಕ್ಚುಲಿ ಸಿಕ್ಸ್ಟೀನ್ಗೆ ಲಾಸ್ಟ್ ಟೈಮ್ ನೀವು ನೋಡಿದ್ರಿ, ಟೆನ್ ಥರ ಇದೆ, ಐಫೋನ್ ಟೆನ್ ಐಫೋನ್ ನೈನ್ ಥರ, ಸಾರಿ, ಐಫೋನ್ ಟೆನ್ ಐಫೋನ್ ಏಯ್ಟ್ ಥರ ಇದೆ ಅಂತ. ಸೊ ಏನಿಲ್ಲ, ಈ ಕ್ಯಾಮ್ರಾನ ಹಿಂಗೆ ಮುಚ್ಚಿ ಮಡ್ಚಿಟ್ಟಿದ್ರೆ ಇದೇ ನಿಮಗೆ ಐಫೋನ್ ಸಿಕ್ಸ್ಟೀನ್. ಸೊ ಇಷ್ಟೇ ಸಿಂಪಲ್ಲು. ಲಾಸ್ಟ್ ಟೈಮ್ ನಿಮಗೆ ಐಫೋನ್ ಫಿಫ್ಟೀನಲ್ಲಿ ಈ ಕ್ಯಾಮ್ರಾನ ಮಡ್ಚಿಟ್ರೆ ಇವೆರಡು ಕಾಣಿಸ್ತಿತ್ತು. ಸೊ ಈ ಸತಿ ಅವ್ರು ಈ ಕ್ಯಾಮ್ರಾನ ಮಡ್ಚಿಟ್ಬಿಟ್ಟು ಸಿಕ್ಸ್ಟೀನ ಲಾಂಚ್ ಮಾಡಿದರೆ ಅಂತ ಏನು ಮೇಜರ್ ಚೇಂಜಸ್ ಇಲ್ಲ. ಕ್ಯಾಮ್ರಲ್ಲಂತೂ ಒಂಚೂರು ಚೇಂಜ್ ಮಾಡಲಿಲ್ಲ. ಏಯ್ಟೀನ್ ಚಿಪ್ ಇರೋದ್ರಿಂದ ನಿಮಗೆ ಗೇಮಿಂಗಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅಂದರೆ ಎಸ್ಪೆಷಲಿ ಗೇಮರ್ಸ್ ಕೂಡ ಅಷ್ಟೇ, ಯಾವುದೇ ರೀತಿ ಮೊಬೈಲ್ ಹ್ಯಾಂಗ್ ಮಾಡಿದ್ರೆ ಸಿಕ್ಕಾಪಟ್ಟೆ ಕ್ರೇಜಿಯಾಗಿ ಗೇಮ್ಸ್ಗಳನ್ನು ಆಡ್ಬೋದು, ನೋ ಡೌಟ್. Because ಎಂಥ ಎಂಥ ದೊಡ್ಡ ಗೇಮರ್ಸ್ ಆಗಿರೋ ಸಿಕ್ಸ್ಟೀನ್ಗೆ ಅಪ್ಗ್ರೇಡ್ ಆಗಬೇಕು ಅಂತಂದರೆ ಗೇಮಿಂಗ್ is amazing ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಎಂಟು ಜಿ ಬಿ ರ್ಯಾಮ್ನ ಅಳವಡಿಸಿದರೆ, ಕೆಲವರು ಹೇಳ್ಬೋದು ಆ್ಯಂಡ್ರಾಯ್ಡಲ್ಲಿ ಏಯ್ಟ್ ಅಲ್ಲ twenty G B thirty G B ಇದೆ ಅಂತ. ಬಟ್ ಖಂಡಿತವಾಗ್ಲೂ ಇದು eight G B thirty G B ಆ್ಯಂಡ್ರಾಯ್ಡ್ಗೆ ಸಮ ಅಂತ ಹೇಳ್ಬೋದು. Because ಆ ಥರ ಇದ್ರದ್ದು ರ್ಯಾಮ್ ಪ್ರೊಸೆಸರ್ ವರ್ಕ್ ಮಾಡುತ್ತೆ. ಬಹುಶಃ ಇದು ನನ್ನ ಫಸ್ಟ್ ಫಸ್ಟ್ ಟೆಕ್ ಏನು ಏನಂತಾರೆ ಟೆಕ್ ವಿಡಿಯೋ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನನಗೇನು ಗೊತ್ತಿಲ್ಲದೆ ಟ್ರೈ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನೇನಾದರೂ ಡೌಟ್ಸ್ಗಳಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆದಷ್ಟು ನಾನು ಕವರ್ ಮಾಡಿದ್ದೀನಿ ಅನ್ಸ್ ಅನ್ಸುತ್ತೆ. ಸೊ ಆ್ಯಂಡ್ರಾಯ್ಡ್ ಯೂಸರ್ಸ್ ಯಾರಾದರೂ ಐಫೋನ್ಗೆ ಅಪ್ ಅಪ್ಗ್ರೇಡ್ ಆಗೋದಾದರೆ ಖಂಡಿತವಾಗ್ಲೂ ಅಪ್ಗ್ರೇಡ್ ಆಗ್ಬೋದು. ಯಾಕಂದರೆ ಇದರಲ್ಲಿ ಯಾವುದೇ ರೀತಿ ಹ್ಯಾಂಗಿಂಗ್ ಇಶ್ಯೂಸ್ ಆಗಲ್ಲ. ಆ್ಯಂಡ್ ಇದರಲ್ಲಿ ಟೈಟಾನಿಯಂ ಇರೋದ್ರಿಂದ ಫೋರ್ಟೀನಲ್ಲಿ ಫಿಫ್ಟೀನಲ್ಲಿ ಹೀಟ್ ಇಶ್ಯೂಸ್ ಬರ್ತಿತ್ತು ಅಂತ ಸುಮಾರು ಜನ ಹೇಳ್ತಿದ್ರು. ಖಂಡಿತವಾಗ್ಲೂ ಇದರಲ್ಲಿ ಹೀಟ್ ಇಶ್ಯೂಸ್ ಬರೋದಿಲ್ಲ. ಆ್ಯಂಡ್ ಎಸ್, ನಿಮ್ಗೆ ಆಲ್ರೆಡಿ ಇಲ್ಲಿ ಬಾಕ್ಸ್ ಮಾತ್ರ ಹೇಳಿದ್ದೀನಿ. ಆ್ಯಸ್ ಯೂಶುವಲ್ ಅವರು ವೈರ್ ಬಿಟ್ಟು ಇನ್ನೇನು ಕೊಡಲ್ಲ, ಎಕ್ಸ್ಪೆಕ್ಟ್ ಮಾಡ್ಕೋಬೇಡಿ. ಇದಕ್ಕೆ ಸಪ್ರೇಟಾಗಿ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಸಾಕೆಟ್ ತೊಗೊಳ್ಳೋದು ಒಳ್ಳೇದು. ಸುಮಾರು ಜನ ಇದನ್ನೆಲ್ಲ ಕಿತ್ತಿ ಒಳಗಡೆ ಕೇಸ್ ಇರುತ್ತೆ ಅಂತ ಹೇಳ್ತಾರೆ. ನಮ್ಮ ತಾಯಣೆ ಮೊಬೈಲ್ ಕೊಡೋದೇ ಹೆಚ್ಚೆಚ್ಚು, ಅದು ಕಿತ್ತಿ ಕೇಸ್ ಗೀಸ್ ಎಲ್ಲ ಕೊಡಲ್ಲ, ಅದನ್ನೆಲ್ಲ ನಂಬ್ಕೊಂಡು ಗೊತ್ಕೊಳ್ಳೋಕೆ ಹೋಗ್ಬೇಡಿ. ಆ್ಯಂಡ್ ಆ್ಯಸ್ ಯೂಶುವಲ್ ಮುಂಚೆ ಕರುಣೆಗೆ ಸ್ಟಿಕ್ಕರ್ ಆದರೂ ಕೊಡೋರು, ಈ ಸತಿ ಸ್ಟಿಕ್ಕರು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಅನ್ಬಾಕ್ಸ್ ವೀಡಿಯೋದಲ್ಲಿ. ಸೊ ಬೇಸಿಕಲಿ ಬಾಕ್ಸು, ಒಂದು ವೈರು, ಅದಕ್ಕೊಂದು ಪಿನ್ನು, ಸಿಮ್ ಇಜೆಕ್ಟರ್ ಪಿನ್ ಕೊಟ್ಟಿದ್ದಾರೆ. ಆ್ಯಂಡ್ this one mobile ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ. ಇದು ಕೇಸು ಏನು ಫ್ರೀಯಾಗಿ ಕೊಡಲಿಲ್ಲ, ನಾನು ಕಾಸು ಕೊಟ್ಟು ತೊಗೊಂಡಿದ್ದು. ಇದರಲ್ಲೂ ಬಾರ್ಗೇನ್ ಮಾಡೋಕ್ಕಾಗಲಿಲ್ಲ. So end of the day ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫೋರ್ಟೀನಿಂದ ಸಿಕ್ಸ್ಟೀನ್ಗೆ ಆರಾಮಾಗಿ ಅಪ್ಗ್ರೇಡ್ ಆಗ್ಬೋದು. ಫೋರ್ಟೀನಿಂದ ಒಳಗಡೆ ಅಂದರೆ twelve, thirteen, ಟ್ವೆ nine, I mean sorry nine ಅಂತೀನಿ, ಏಯ್ಟ್ ಯಾರಾದರೂ ತೊಗೊಂಡಿರೋದ್ರೆ ಐಫೋನಲ್ಲಿ, ಫಿಫ್ಟೀನ್ ತೊಗೊಂಡಿದ್ದೆ ಸಿಕ್ಸ್ಟೀನ್ ಅಪ್ಗ್ರೇಡ್ ಆಗೋದು ಬೇಡ. ಇನ್ನು ಮಿಕ್ದವ್ರು ಯಾರು ಇದ್ರೋ ದಯವಿಟ್ಟು ಅಪ್ಗ್ರೇಡ್ ಆಗಬಹುದು. ಆ್ಯಂಡ್ ಎಸ್, ಏನು ಗುರು ಅಷ್ಟೊಂದು ನನ್ನ ಫೋನಿಗೆ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ವಿಡಿಯೋ ನೋಡ್ಬಿಟ್ಟು ಲೈಕ್ ಮಾಡಿ, ಅಪ್ಗ್ರೇಡ್ ಆಗೋಕೆ ಹೋಗ್ಬೇಡಿ. ಒಂದು ವೇಳೆ ಇಲ್ಲ ಗುರು, ನಾನು ನೀನು ನೋಡಿದ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದೆ, ಅಪ್ಗ್ರೇಡ್ ಮಾಡ್ಕೋಬೋದು ಅಂದರೆ ದಯವಿಟ್ಟು ಅಪ್ಗ್ರೇಡ್ ಮಾಡ್ಕೊಳ್ಳಿ.